ಕೊನೆಗೂ ನಂಗೆ 7 ತಿಂಗಳು ತುಂಬ ಹೊತ್ತಿಗೆ ನನ್ನ ಅಪ್ಪ ಅಮ್ಮ ಮತ್ತೆ ಅಜ್ಜಿ ನನ್ನನ್ನ ನೋಡೋಕೆ ಬರ್ತಾರೆ. ಆದ್ರೆ ಮನೆಯ ಬೀಗದ ಕೈ ಪ್ರಮೋದ್ ಬಳಿ ಇತ್ತು. ಹಾಗಾಗಿ ಅವರು ಮನೇಲಿ ಯಾರು ಇಲ್ವಾ ಅಂತ ಬಾಗ್ಲಲ್ಲಿ ನಿಂತು ಮಾತಾಡೋವಾಗ ಕಿಟಕಿಯನ್ನ ತೆರೆದ ನಾನು, ಮನೇಲಿ ನಿವೇದನ ಅನ್ನೋ ನತದೃಷ್ಟ ಹೆಣ್ಣು ಇದ್ದಾಳೆ, ಆದ್ರೆ ಅವಳ ಗಂಡನಿಗೆ ಅವಳ ಮೇಲೆ ಜೋರು ಅನುಮಾನ, ಅದಕ್ಕೆ ಅವಳನ್ನ ಗೃಹ ಬಂಧನದಲ್ಲಿ ಇಟ್ಟು ಹೋಗ್ತಾರೆ ಅಂತ ವ್ಯಂಗ್ಯವಾಗಿ ಹೇಳಿದ್ದೆ. ನನ್ನ ಮಾತಿನಿಂದ ಮುಖ ಇಳಿಬಿಟ್ಟ ನನ್ನ ಹೆತ್ತವರು ನನ್ನನ್ನ ದೈನ್ಯವಾಗಿ ನೋಡಿದ್ರೆ ಅವರ ಆ ದೀನ ನೋಟಕ್ಕೆ ಸ್ಪಂದಿಸುವ ಮನಸ್ಸೇ ಇರ್ಲಿಲ್ಲ ನನಗೆ. ಹಾಗಾಗಿ ಇನ್ನೇನು 12 ಗಂಟೆ ಆಯ್ತಲ್ಲ, ನಿಮ್ಮ ಆದರ್ಶ ಅಳಿಯ ಬರ್ತಾರೆ, ಅಲ್ಲಿವರೆಗೂ ಹೊರಗಡೆ ಕಾಯೋದಾದ್ರೆ ಕಾಯಬಹುದು, ಅಥವಾ ಅವರ ಆಫೀಸ್ಗೆ ಹೋಗಿ ಅವರನ್ನ ನೋಡ್ಕೊಂಡು ಮಾತಾಡಿಸ್ಕೊಂಡು ಹೋಗಬಹುದು ಅಂತ ನಾನು ಹೇಳ್ದಾಗ್ಲಂತೂ ನನ್ನ ಅಮ್ಮ ಕಣ್ ತುಂಬಿಕೊಂಡು ಮುಸಿ ಮುಸಿ ಅಳೋಕೆ ಆರಂಭಿಸಿದ್ರು. ಆಗ್ಲೂ ನನಗೆ ಬೇಸರವೇ ಆಗ್ಲಿಲ್ಲ. ಆದ್ರೆ ನನ್ನ ಅಜ್ಜಿ ಮಾತ್ರ, ಅವನನ್ನ ನೋಡೋಕೆ ಬಂದಿಲ್ಲ ನೀವಿ, ನಿನ್ನನ್ನ ನೋಡೋಕೆ ಬಂದಿದ್ದು ನಾವು ಅಂದಾಗ, ಮನೇಲಿ ನನ್ನ ಫೋಟೋಸ್ ಇತ್ತಲ್ವಾ, ಆದ್ರೂ ಎಷ್ಟೆಷ್ಟೋ ಕಷ್ಟಪಟ್ಟು ಬಂದು ಇಲ್ಲಿವರೆಗೂ ಬಂದಿದ್ದೀರಾ ಅಂದ್ಮೇಲೆ ಇಲ್ಲೇ ನೋಡಿ, ಕಿಟಕಿಯಿಂದ ನನ್ನ ಮುಖ ಚೆನ್ನಾಗಿ ಕಾಣುತ್ತೆ ಅಲ್ವಾ, ನೋಡ್ಕೊಂಡು ಹೋಗಿ. ಹೇಗೂ ಇಷ್ಟು ತಿಂಗಳು ಗರ್ಭಿಣಿ ಹೆಣ್ಣು ಬದುಕಿದಾಳ ಸತ್ತಿದಾಳ ಅಂತ ನೋಡೋಕು ಬರ್ಲಿಲ್ಲ, ಈಗ ಯಾಕೆ ಬಂದದ್ದು? ಓ, ಹೊರಗಡೆ ಜನ ಎಲ್ಲ ಆ ಹುಡ್ಗಿ ಬಾಳಿಗೆ ಬೆಂಕಿ ಹಚ್ಚಿ ಆ ಬೆಂಕಿಯಲ್ಲಿ ನೀವೆಲ್ಲ ಮೈ ಬೆಚ್ಚಗೆ ಮಾಡ್ಕೊಂಡ್ರಿ ಅಂತ ಮಂಗ್ಲಾರ್ತಿ ಮಾಡ್ತಾ ಇದ್ದಾರಾ ಎಂದು ಮತ್ತೆ ಮತ್ತೆ ವ್ಯಂಗ್ಯವಾಗಿ ಕೇಳಿದ್ದೆ. ಯಾಕಂದ್ರೆ ನಮ್ಮ ಸಂಬಂಧಿಕರು ಅಕ್ಕಪಕ್ಕದವರೆಲ್ಲ ನನ್ನ ಬಗ್ಗೆ ವಿಚಾರಿಸ್ತಾ ಅಯ್ಯೋ ಪಾಪ ಅಂತ ನನ್ನ ಹೆತ್ತವರಿಗೆ ಚೀಮಾರಿ ಹಾಕ್ತಾ ಇದ್ದಾರೆ ಅಂತ ಅನು ನನಗೆ ಮೊದ್ಲೇ ಹೇಳಿದ್ಲು. ನಂತರ ಅವರು ಏನು ಮಾತಾಡ್ಲಿಲ್ಲ, ನಾನು ಏನು ಮಾತಾಡ್ಲಿಲ್ಲ. ಅರ್ಧ ಮುಕ್ಕಾಲ್ ಗಂಟೆ ನಂತರ ಎಂದಿನಂತೆ 12 ಗಂಟೆಗೆ ಬಂದ ಪ್ರಮೋದ್ ನನ್ನ ಮನೆಯವರನ್ನ ಕಂಡು ಸರಿಯಾಗಿ ಮುಖ ಕೊಟ್ಟು ಮಾತಾಡ್ಲಿಲ್ಲ. ಹ್ಞೂ ಊಹು ಅಂತ ಎಷ್ಟು ಬೇಕೋ ಅಷ್ಟೇ ಮಾತು. ಹಾಗೆ ಅವರೆಲ್ಲರೂ ಒಳಗಡೆಗೆ ಬಂದು ನೀವಿ ಹೇಗಿದೆಯಾ ಅಂತ ಕೇಳಿದಾಗ, ನೀವೇ ನೋಡ್ತಿದ್ದೀರಲ್ಲ, ಸತ್ತಿಲ್ಲ ಇನ್ನು ಬದುಕೆ ಇದೀನಿ ಅಂತ ಅವರೆದುರು ನೀರಿನ ಲೋಟಗಳನ್ನ ಇಟ್ಟು, ಸದ್ಯಕ್ಕೆ ಇದನ್ನೇ ಕುಡೀರಿ, ನನ್ನ ಗಂಡ ದಿನಸಿ ತರಕಾರಿಗಳನ್ನೆಲ್ಲ ರೂಮಲ್ಲಿ ಇಟ್ಕೊಂಡು ಬೀಗ ಹಾಕಿದ್ದಾರೆ, ಅವರು ಅದನ್ನ ಆಚೆ ಕೊಟ್ರೆ ನಿಮ್ಗೆ ತಿನ್ನೋಕೆ ಕುಡಿಯೋಕೆ ಏನಾದ್ರೂ ಮಾಡ್ಕೊಡ್ತೀನಿ ಅನ್ನೋ ಮೂಲಕ ಅಲ್ಲಿ ನನ್ನ ಸ್ಥಿತಿ ಹೇಗಿದೆ ಎಂಬುದನ್ನ ಪರೋಕ್ಷವಾಗಿ ಹೇಳಿದ್ದೆ. ಈಗಾಗ್ಲೇ ನನ್ನ ಪರಿಸ್ಥಿತಿಯನ್ನ ಅನು ಹೇಳಿದ್ರಿಂದ ನನ್ನ ಮನೆಯವರು ಅದೇ ಪೆಚ್ಚು ಮೋರೆಯಲ್ಲಿ ಪ್ರಮೋದ್ ಕಡೆ ನೋಡಿದ್ರೆ ಅವನು ಏನೂ ಉತ್ತರಿಸ್ಲಿಲ್ಲ. ಬದಲಾಗಿ ಆ ರೂಮಿನ ಬೀಗ ತೆಗೆದು ದಿನಸಿ ತರಕಾರಿಗಳ ಕವರ್ಗಳನ್ನ ಹೊರಗಿಟ್ಟ. ಅದನ್ನ ತೆಗೆದು ನಾನು ಅಡ್ಗೆ ಮನೆಗೆ ಹೋಗುವಾಗ ನನ್ನನ್ನ ತಡೆದ ನನ್ನಮ್ಮ ಒಂದ್ ಕವರ್ ತುಂಬಾ ಸಿಹಿ ಮತ್ತೆ ಖಾರದ ತಿಂಡಿ ಕೊಡ್ತಾ, ಇದೆಲ್ಲ ನಿನಗೆ ಅಂತ ತಂದಿದ್ದು, ತಗೋ ಮಗ್ಲೆ ಅಂತ ಹೇಳ್ದಾಗ, ಬೇಡ ನನಗೆ ಇದ್ರ ಅವಶ್ಯಕತೆ ಇಲ್ಲ, ಪ್ರತಿ ತಿಂಗಳು ಅನು ತಿಂಡಿ ತಂದು ಕೊಡ್ತಾಳೆ, ಹಾಗಾಗಿ ಇದನ್ನ ನೀವೇ ಇಟ್ಕೊಳ್ಳಿ ಅಥವಾ ನಿಮ್ಮ ಇಬ್ರು ಮಕ್ಳಿಗೆ ಕೊಡಿ ಅಂತ ಅವರು ಕೊಟ್ಟ ತಿಂಡಿಯನ್ನ ನಾನು ನಿರಾಕರಿಸ್ಲಿಲ್ಲ, ಬದಲಾಗಿ ತಿರಸ್ಕರಿಸಿದ್ದೆ. ಆಗ್ಲೂ ನನ್ನ ಮನೆಯವರು ಬಲವಂತ ಮಾಡ್ಲಿಲ್ಲ. ಬದಲಾಗಿ ಪ್ರಮೋದ್ ಕಡೆ ತಿರುಗಿ, ಹೇಗೂ ನೀವಿಗೆ 7 ತಿಂಗಳು ಆಯ್ತಲ್ಲ ಅಳಿ ಅಂದ್ರೆ, ಅದಕ್ಕೆ ನಾವು ಅವಳನ್ನ ನಮ್ಮ ತವರು ಮನೆಗೆ ಕರ್ಕೊಂಡು ಹೋಗ್ತೀವಿ, ನೀವು ಏನಾದ್ರೂ ಶಾಸ್ತ್ರ ಮಾಡೋದಾದ್ರೆ ಮಾಡ್ ಕಳಿಸ್ಕೊಡಿ ಅಥವಾ ಹಾಗೆಯೇ ಕರ್ಕೊಂಡು ಹೋಗ್ತೀವಿ ಅಂತ ಕೇಳಿದಾಗ, ಅವಳ ಹೊಟ್ಟೆಲಿರೋ ಪಿಂಡಕ್ಕೆ ಅಪ್ಪ ನಾನಲ್ಲ. ಹಾಗಾಗಿ ನಾನು ಯಾವ ಶಾಸ್ತ್ರವನ್ನು ಸಹ ಮಾಡೋದಿಲ್ಲ. ಹಾಗೆ ಅವಳನ್ನ 9 ತಿಂಗಳಿಗೆ ಕರ್ಕೊಂಡು ಹೋದ್ರೆ ಸಾಕು. ನೀವು ಈಗ್ಲೇ ಕರ್ಕೊಂಡು ಹೋದ್ರೆ ನನ್ನ ಮತ್ತೆ ಮನೆ ಕೆಲ್ಸಗಳನ್ನ ಯಾರ್ ಮಾಡ್ತಾರೆ? ನಿಮ್ಗೆ ಅಷ್ಟೆಲ್ಲ ದುಡ್ಡು ಕೊಟ್ಟಿಲ್ವಾ ನಾನು? ಹೆಂಡತಿಯಾಗಿ ಇವಳಿಂದ ಯಾವ ಸುಖವೂ ಸಿಕ್ತಿಲ್ಲ. ಕೊನೆ ಪಕ್ಷ ಮನೆ ಕೆಲ್ಸದ ಆಳಾಗಿ ಕೆಲ್ಸವನ್ನ ಮಾಡ್ಕೊಂಡಿರ್ಲಿ ಅಂತ ನನ್ನ ಹೆತ್ತವರ ಮುಖದ ಮೇಲೆ ಹೊಡೆದಂತೆ ಹೇಳಿದ್ದ ಪ್ರಮೋದ್. ಈಗಾಗ್ಲೇ ಸೋತು ಹೋಗಿದ್ದ ಅಪ್ಪ ತುಟಿ ಬಿಚ್ಚಲಿಲ್ಲವಾದ್ರೂ ಅಮ್ಮ ಮತ್ತೆ ಅಜ್ಜಿ ಅವನನ್ನ ಒಪ್ಸೋಕೆ ಸಾಕಷ್ಟು ಪ್ರಯತ್ನ ಪಟ್ರು. 7 ತಿಂಗಳು ತುಂಬ್ತಾ ಇದೆ, ಅವಳಿಗೆ ಹೆರಿಗೆ ಹತ್ರ ಬಂದಿದೆ. ನೀವು ನೋಡಿದ್ರೆ ಈ ರೀತಿ ಒಬ್ಳನ್ನೇ ಬಿಟ್ಟು ಬಾಗ್ಲು ಹಾಕೊಂಡು ಹೋಗ್ತೀರಾ? ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು? ತಾಯಿ ಮಗು ಇಬ್ರು ಪ್ರಾಣಕ್ಕೂ ಅಪಾಯ ಇರುತ್ತೆ. ಹಾಗಾಗಿ ಕಳಿಸ್ಕೊಡಿ. ನೀವು ಸಹ ವಾರಕ್ಕೆ ಬಂದು ಅವಳನ್ನ ನೋಡ್ಬಹುದು ಅಂತೆಲ್ಲ ಹೇಳೋವಾಗ ಪ್ರಮೋದ್ ಮಾತಾಡೋ ಮುನ್ನವೇ, ವಾರಕ್ಕೊಮ್ಮೆ ಬಂದು ನೋಡೋವಷ್ಟು ಪ್ರೀತಿ ಪ್ರೇಮ ಏನಿಲ್ಲ ನಿನ್ ಅಳಿಯನಿಗೆ. ಅವರಿಗಿದ್ದ ಆಸೆ ಒಂದು ತಿಂಗಳಿಗೆ ಕರಗಿದೆ. ಹಾಗಾಗಿ ಆಸೆಯಿಂದ ಅವರೇನು ನನ್ನನ್ನ ಹುಡ್ಕೊಂಡ್ ಬರೋದಿಲ್ಲ. ನಾನು ಗರ್ಭಿಣಿ ಅಂತ ತಿಳಿದಾಗಿನಿಂದ ಅವರ ಆಸೆ ಪೂರೈಕೆಗೆ ಈಗಾಗ್ಲೇ ಅವರು ಹೊಸ ದಾರಿನ ಹುಡ್ಕೊಂಡಿದ್ದಾರೆ. ಇಲ್ಲ ಇಲ್ಲ, ಅದು ಹೊಸ ದಾರಿಯಲ್ಲ, ಅವರ ಹಳೆ ದಾರಿಯೇ. ಹಾಗಾಗಿ ಅವರು ಹಳೆ ದಾರಿಯಲ್ಲೇ ಸುಖ ಪಡ್ತಿರೋವಾಗ ನನ್ನನ್ನ ಹುಡ್ಕೊಂಡು ಬರೋ ಅಷ್ಟು ಶ್ರಮ ತೆಗೆದುಕೊಳ್ಳೋದಿಲ್ಲ ಎಂದು ಪ್ರಮೋದ್ಗೆ ತಾಕುವಂತೆ ನುಡ್ದ ನಾನು ಅವನು ಹೊರಗಡೆ ಇಟ್ಟಿದ್ದ ತರಕಾರಿ ದಿನಸಿ ತೆಗೆದುಕೊಂಡು ಅಡಿಗೆಗೆ ತಯಾರಿ ಮಾಡೋಕೆ ಆರಂಭಿಸ್ದೆ. ಆಗ್ಲೂ ಸಹ ನನ್ನ ಅಮ್ಮ ಮತ್ತೆ ಅಜ್ಜಿ ಅವನನ್ನ ಒಪ್ಸೋಕೆ ಪ್ರಯತ್ನ ಮಾಡ್ತಾ ಇದ್ರು. ಪ್ರಮೋದ್ ಕೂಡ ಅವನ ಪಟ್ಟನ್ನ ಬಿಡ್ತಾ ಇರ್ಲಿಲ್ಲ. ನಿಜ ಹೇಳ್ಬೇಕು ಅಂದ್ರೆ ನನಗೆ ಅಮ್ಮನ್ ಮನೆಗೆ ಹೋಗೋದಕ್ಕೆ ಇಷ್ಟವೇ ಇರ್ಲಿಲ್ಲ. ಅದೇನೋ ಅವರೆಲ್ಲರ ಮುಖವನ್ನ ನೋಡಿದ್ರೆ ಸಾಕು ಕೋಪ ಉಕ್ಕಿ ಬರ್ತಾ ಇತ್ತು. ಹಾಗಾಗಿ ಇಲ್ಲಿಯೇ ಈ ಹುಚ್ಚನ್ ಜೊತೆಯೇ ಇರೋದು ಬೆಟರ್ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೆ ನಾನು. ಕೊನೆಗೂ ಸೋತಿದ್ದು ನನ್ನ ಮನೆಯವರೇ. ಪ್ರಮೋದ್ ನನ್ನನ್ನ ಕಳ್ಸೋಕೆ ಒಪ್ಲೇ ಇಲ್ಲ. ಅವ್ರ ವಾದ ವಿವಾದಗಳೆಲ್ಲ ಮುಗಿಯೋ ಹೊತ್ತಿಗೆ ನಾನು ಕೂಡ ಅನ್ನ ತಿಳಿಸಾರು ಮಾಡಿ ಹಪ್ಪಳವನ್ನ ಎಣ್ಣೆಗೆ ಹಾಕಿದ್ದೆ. ಅವರ ವಾದ ನಡೀತಲೇ ಇದ್ರು ನಾನು ಅವ್ರ ಮುಂದೆ ನಿಂತು, ಅಡ್ಗೆ ಆಯ್ತು, ಹೋಗಿ ಕೈ ತೊಳ್ಕೊಂಡು ಬನ್ನಿ, ಊಟ ಮಾಡಿ ಅಂದಾಗ ಇವಳು ಯಾಕೆ ಈ ರೀತಿ ನಿರ್ಭಾವುಕಳಾಗಿದ್ದಾಳೆ ಅನ್ನೋ ರೀತಿಯಲ್ಲೇ ನನ್ನನ್ನೇ ನೋಡ್ತಾ ಇದ್ರು ನನ್ನಪ್ಪ. ಆದ್ರೆ ಪ್ರಮೋದ್ ಜೊತೆಗಿನ ಮದ್ವೆ, ಒಂದು ತಿಂಗಳ ಸಂಸಾರ, ಈ ದಾಂಪತ್ಯ ಎಲ್ಲವೂ ನನ್ನನ್ನ ನಿರ್ಭಾವುಕತನಕ್ಕೆ ತಳ್ಳಿದೆ ಅನ್ನೋದು ನನಗ್ ಮಾತ್ರ ಗೊತ್ತಿತ್ತು. ಆದ್ರೆ ಪ್ರಮೋದ್ ನನ್ನನ್ನ ಅವರೊಂದಿಗೆ ಕಳ್ಸೋಕೆ ಒಪ್ಲಿಲ್ಲ ಅನ್ನೋ ಕಾರಣಕ್ಕೆ ನನ್ ಮನೆಯವ್ರು ಯಾರೂ ಊಟ ಮಾಡ್ಲಿಲ್ಲ. ಬದಲಾಗಿ 9 ತಿಂಗಳಿಗೆ ಬಂದು ನಿನ್ನನ್ನ ಕರ್ಕೊಂಡು ಹೋಗ್ತೀವಿ ನೀವಿ ಅಂತ ಮನೆಗೆ ಹಿಂತಿರ್ಗೋಕೆ ನಿಂತಾಗ ನಾನು ಸಹ ಅವರನ್ನ ಹೋಗ್ಬೇಡಿ ಅಂತ ಏನು ಹೇಳಲಿಲ್ಲ. ಬದಲಾಗಿ ಅವರು ತಂದಿದ್ದ ಹಣ್ಣು ಮತ್ತೆ ತಿಂಡಿ ಕವರ್ಗಳನ್ನ ಅವರೆಡೆಗೆ ಕೊಟ್ಟು ಇದ್ರ ಅಗತ್ಯವಿಲ್ಲ ನನ್ಗೆ ಅಂತ ಹೇಳಿದ್ದೆ. ಆಗ ನನ್ನಮ್ಮ, ಹಾಗೆಲ್ಲ ಹೇಳ್ಬೇಡ ಮಗಳೇ, ತವರಿನವರು ಪ್ರೀತಿಯಿಂದ ಕೊಡುವಾಗ ಬೇಡ ಅನ್ಬಾರ್ದು ಅಂತ ಹೇಳ್ದಾಗ ನಾನು ಹೀಗೆಯೇ ಹೇಳೋದಮ್ಮ, ಯಾಕಂದ್ರೆ ಇಷ್ಟು ತಿಂಗಳು ಗರ್ಭಿಣಿ ಹೆಣ್ಣಾಗಿ ನನ್ಗೆ ತಿನ್ನೋಕೆ ಉಣ್ಣೋಕೆ ಬಯಕೆ ಹೆಚ್ಚಾಗಿ ಇತ್ತು. ಆಗ ಇದನ್ನೆಲ್ಲ ತಂದ್ಕೊಡ್ಲಿಲ್ಲ.
ಆಗೆಲ್ಲ ನನ್ನ ಇಷ್ಟ ಕಷ್ಟ ತಿಳಿದು ಎಲ್ಲವನ್ನ ಪೂರೈಸಿದ್ದು ನನ್ನ ಗೆಳತಿ ಅನು. ಅವಳಿಗೆ ನನ್ನ ಮೇಲಿರೋ ಕಾಳಜಿಯ ಒಂದು ಭಾಗ ಕೂಡ ನಿಮ್ಮಲ್ಲಿ ಇಲ್ಲ. ಊಟಕ್ಕಿಲ್ಲದ ಉಪ್ಪಿನಕಾಯಿ ಹಾಗೆ ಈಗ ನನಗೆ ಬಯಕೆಗಳೇ ಸತ್ ನಂತರ ತಂದುಕೊಡೋ ನಿಮ್ಮ ತಿಂಡಿ ಬೇಕಾಗಿಲ್ಲ ಅನ್ನೋ ಮೂಲಕ ಅವರು ತಂದುಕೊಟ್ಟ ಕವರನ್ನ ಬಲವಂತವಾಗಿ ಅವ್ರ ಕೈಗೆ ತುರ್ಕಿದ್ದೆ ನಾನು. ನನ್ನ ಈ ನಡೆಯಿಂದ ಅಮ್ಮ, ಅಜ್ಜಿ ಸೇರಿದಂತೆ ನನ್ನ ಅಪ್ಪ ಕೂಡ ಅಳುತ್ತಲೇ ಮನೆಯಿಂದ ಆಚೆಗೆ ಹೋದ್ರು. ಅವರೆಲ್ಲ ಹೋದ ನಂತರ ಶುರುವಾಗಿತ್ತು ಹುಚ್ಚನ ಹುಚ್ಚಾಟ. ಅಡ್ಗೆ ಮನೆಗೆ ಬಂದವನು ನಾನು ಮಾಡಿರೋ ಅಡ್ಗೆನೆಲ್ಲ ನೋಡ್ತಾ ರಾತ್ರಿಗೂ ಇದೇ ಸಾಕು, ಬೇರೇನು ಮಾಡೋದು ಬೇಕಿಲ್ಲ ಅಂತ ಗಂಭೀರವಾಗಿ ನುಡಿದು ಮತ್ತೆ ದಿನಸಿಯನ್ನೆಲ್ಲ ರೂಮ್ ಒಳಗಡೆಗಿಟ್ಟು ಬಾಗ್ಲು ಹಾಕಿ ನಾನು ಮಾಡಿದ್ದ ಅಡ್ಗೆನ ಕಂಠಪೂರ್ತಿ ತಿಂದು ತೊಲಗಿದ್ದ. ನಂತರದ ದಿನಗಳು ಅದೇ ರೀತಿ ಸಾಕ್ತಿತ್ತು. ಆದ್ರೆ ಅದುವರೆಗೂ ಪ್ರಮೋದ್ನ ಮನೆಯವ್ರು ಯಾರೂ ಬರ್ಲೂ ಇಲ್ಲ, ಫೋನು ಮಾಡ್ಲಿಲ್ಲ. ಇವನೇ ಸಂಜೆ ಹೊತ್ತು ಅವ್ರ ಜೊತೆಗೆ ಫೋನಲ್ಲಿ ಮಾತಾಡ್ತಾ ಇದ್ದ ಅಷ್ಟೇ. ಅವರು ಸಹ ಅವನ ಜೊತೆಗೆ ಮಾತ್ರ ಮಾತಾಡ್ತಾ ಇದ್ರೆ ಹೊರತು ನನ್ನ ಜೊತೆಗೆ ಮಾತಾಡ್ಲೇ ಇಲ್ಲ. ಮತ್ತದೇ ದಿನಚರಿ ನನ್ನ ಪಾಲಿಗೆ. ಊಟ ತಿಂಡಿ ಎಲ್ಲವನ್ನ ಕದ್ದು ತಿಂತ ಹೊಟ್ಟೆ ತುಂಬಿಸ್ಕೊಳ್ತಾ ಇದ್ದೆ. ಹೊಟ್ಟೆ ಒಳಗಡೆ ಎಲ್ಲ ಮಗುವಿನ ಚಲನೆ ಅನುಭವಕ್ಕೆ ಬಂದಾಗ ಒಬ್ಳೊಬ್ಳೆ ಮಗುವಿನ ಜೊತೆಗೆ ಮಾತಾಡ್ತಾ ಇದ್ದೆ. ನನ್ನ ಸುಖ ದುಃಖ ಆಯಾಸ ನೋವು ಕೇಳೋರು ಯಾರೂ ಇರ್ಲಿಲ್ಲ. ಅದರ ಹೊರತಾಗಿ ನನ್ನ ಭಾವನೆಗಳಿಗೆ ತೊಳಲಾಟಗಳಿಗೆ ಸ್ಪಂದಿಸ್ತಾ ಇದ್ದದ್ದು ನನ್ನ ಗೆಳತಿ ಅನು ಮಾತ್ರ. ಕೊನೆಗೂ ನನಗೆ 8 ತಿಂಗಳು ತುಂಬಿ 9ಕ್ಕೆ ಬಿದ್ದು ಒಂದು ವಾರದ ನಂತರ ಭಾನುವಾರದ ಒಂದು ದಿನ ಮತ್ತೆ ನನ್ನ ಮನೆಯವರು ಒಂದಷ್ಟು ಸಂಬಂಧಿಕರ ಜೊತೆಗೆ ಬಂದಿದ್ರು. ಬಹುಶಃ ಅವರೇ ಬಂದ್ರೆ ಪ್ರಮೋದ್ ಕಳಿಸೋದಿಲ್ಲ ಅನ್ನೋ ಅಂಜಿಕೆಗೆ ಒಂದಷ್ಟು ಜನರನ್ನ ಕರ್ಕೊಂಡು ಬಂದಿದ್ದು. ಪ್ರಮೋದ್ ಹೇಗೋ ನನ್ಗೆ ಶಾಸ್ತ್ರ ಮಾಡೋದಿಲ್ಲ ಅನ್ನೋದು ಅವರೆಲ್ರಿಗೂ ಗೊತ್ತಿದ್ರಿಂದಲೇ ಅವರೇ ಸರಳವಾಗಿ ಸೀಮಂತ ಶಾಸ್ತ್ರ ಮಾಡಿ ನನ್ನನ್ನ ಕರ್ಕೊಂಡು ಹೋಗೋದು ಅಂತ ಮಾತಾಡಿ ನನಗಿಂತ ಮೊದ್ಲೇ ಆ ವಿಷಯವನ್ನ ಪ್ರಮೋದ್ಗೆ ತಿಳಿಸಿದ್ರು ಅನ್ಸತ್ತೆ. ಅದಕ್ಕಾಗಿ ಅವನು ಸಹ ಏನೊಂದು ಹೇಳ್ದೆ ಅವರು ಮಾಡೋ ಕಾರ್ಯಗಳನ್ನ ನೋಡ್ಕೊಂಡು ಸುಮ್ನೆ ಆಗಿದ್ದ. ನನ್ಗೆ ಸೀಮಂತ ಶಾಸ್ತ್ರ ಮಾಡಿಸ್ಕೊಳ್ಳೋ ಆಸೆಯೇ ಇರ್ಲಿಲ್ಲ. ನನ್ನ ಆಸೆ, ಇಷ್ಟ, ಕಷ್ಟಗಳೆಲ್ಲವೂ ಈಗಾಗ್ಲೇ ಸತ್ತು ಸಮಾಧಿಯಾಗಿತ್ತು. ಒಂದೇ ಒಂದು ಬದುಕಿನ ನಿರೀಕ್ಷೆ ಅಂದ್ರೆ ನನ್ನ ಮಗು ಅಷ್ಟೇ ಇದ್ದದ್ದು. ಹಾಗಾಗಿ ಯಾಂತ್ರಿಕವಾಗಿಯೇ ಅವರು ಹೇಳ್ದಂತೆಲ್ಲ ಕೇಳಿ ಹಸಿರು ಜರಿ ಸೀರೆ ಉಟ್ಟು ಅವರಿಂದ ಒಂದಷ್ಟು ಶಾಸ್ತ್ರಗಳನ್ನ ಮಾಡಿಸ್ಕೊಂಡಿದ್ದೆ. ನಮ್ಮ ಸಂಬಂಧಿಕರೆಲ್ಲ ಇದುವರೆಗೂ ಆಗಿದ್ದು ಆಗ್ ಹೋಯ್ತು ನಿವೇದನ, ಮಗು ಬಂದ ಘಳಿಗೆಯಲ್ಲಿ ನಿನ್ನ ಜೀವನವು ಸರಿ ಹೋಗಬಹುದು, ನಿರೀಕ್ಷೆಗಳನ್ನ ಕಳ್ಕೋಬೇಡ ಅಂತ ಹರಸಿ ಹಾರೈಸಿದ್ರು. ಶಾಸ್ತ್ರಗಳೆಲ್ಲ ಮುಗಿದ ನಂತರ ನನ್ನ ಒಂದಷ್ಟು ಬಟ್ಟೆಯನ್ನ ಪ್ಯಾಕ್ ಮಾಡೋಕೆ ಹೇಳಿದಾಗ ನಾನು ರೂಮಿಗೆ ಹೋದ್ರೆ ನನ್ನ ಹಿಂದೆಯೇ ಬಂದು ನಿಂತಿದ್ದ ಪ್ರಮೋದ್. ಅವನನ್ನ ನೋಡಿಯೂ ನೋಡದಂತೆ ಕೆಲವು ಬಟ್ಟೆಗಳನ್ನ ತುಂಬಿ ಕಿಟ್ ಬ್ಯಾಗ್ನ ಜಿಪ್ ಹಾಕಿ ನಾನು ತಿರ್ಗೋ ಹೊತ್ತಿಗೆ ನನ್ನ ಅತಿ ಸನಿಹ ಬಂದವನು, ಹೋಗ್ತಾ ಇದೀಯಾ ಹೋಗು, ಆದ್ರೆ ಅಲ್ಲಿ ಮರ್ಯಾದೆಯಾಗಿ ಇರು, ನಾನು ಇಲ್ಲಿದ್ರು ನಿನ್ನ ವಿಷಯಗಳನ್ನ ಕಲೆ ಹಾಕ್ತಾ ಇರ್ತೀನಿ ಅಂದಾಗ ಮರ್ಯಾದೆ ಹೋಗೋ ಕೆಲಸವನ್ನ ನಾನು ಇದುವರೆಗೂ ಮಾಡಿಲ್ಲ. ಆ ಕೆಲಸ ಮಾಡಿರೋನೇ ನೀನು. ಇನ್ನೇನು ನಿನ್ಗೆ ಬಹಳ ಆರಾಮಾಗಬಹುದು. ಹೇಗಿದ್ರೂ ನಾನು ಇಲ್ಲಿಂದ ಹೋಗ್ತಾ ಇದ್ದೀನಿ. ನಿನ್ನ ರಾಸಲೀಲೆಯನ್ನ ಇಲ್ಲೇ ನಡೆಸಿ ಆರಾಮಾಗಿರು. ನಿನ್ನ ಗೆಳತಿಯರನ್ನ ಮನೆಗೆ ಕರ್ಕೊಂಡು ಬಂದು ಜಾಲಿ ಮಾಡಬಹುದು ಅಂತ ಅವನ ಮುಖಕ್ಕೆ ಹೊಡೆದಂತೆ ಹೇಳಿ ಆಚೆಗೆ ಬಂದ ನಾನು ನನ್ನವರ ಜೊತೆ ತವರಿಗೆ ಹೊರಡೋ ಮುನ್ನ ಅವನಿಗೆ ಒಂದೇ ಒಂದು ಮಾತನ್ನು ಹೇಳಿಲ್ಲ. ಜೊತೆಗೆ ನೀನು ಸಹ ತವರಿಗೆ ಬಾ ಅಂತಾನೂ ಕರೀಲಿಲ್ಲ. ಅವನು ಮಾತ್ರ ನನ್ನ ಸಂಬಂಧಿಕರ ಜೊತೆಗೆ ನಯವಾಗಿ ಮಾತಾಡಿ ಎಲ್ರನ್ನೂ ಕಳಿಸ್ಕೊಟ್ಟಿದ್ದ. ತವ್ರಿಗೆ ಬಂದ ನಂತರ ನೀವಿ ಅದ್ ತಿಂತೀಯ ಇದು ತಿಂತೀಯ ಅಂತ ಅದನ್ ತಂದ್ಕೊಡ್ಲಾ ಇದನ್ ಮಾಡ್ಕೊಡ್ಲಾ ಅಂತ ನನ್ನ ಅಮ್ಮ ಮತ್ತೆ ಅಜ್ಜಿ ನನ್ನ ಸೇವೆಗೆ ಟೊಂಕ ಕಟ್ಟಿ ನಿಂತವ್ರಂತೆ ಆಡ್ತಿದ್ರಾದ್ರೂ ನಾನು ಏನನ್ನು ಬೇಕು ಅಂತ ಕೇಳಲಿಲ್ಲ. ನನ್ನ ಜೀವನ ಎಂತಹ ವಿಚಿತ್ರ ಅಂದ್ರೆ ತಾಯ್ತನದ ಪ್ರಾರಂಭಿಕ ಹಂತದಲ್ಲಿ ನನಗೆ ಏನನ್ನ ತಿನ್ನಬೇಕು ಅನ್ನಿಸ್ತಾ ಇರ್ಲಿಲ್ಲ. ತಿನ್ನೋ ಅಲ್ಪ ಸ್ವಲ್ಪ ಆಹಾರವು ಹೊರಗಡೆ ಹಾಕಿ ಬಿಡ್ತಾ ಇದ್ದೆ. ಆಗೆಲ್ಲ ಮನೆಯಲ್ಲಿ ದಂಡಿ ದಂಡಿ ದಿನಸಿ ತರಕಾರಿ ಇರ್ತಾ ಇತ್ತು. ಆದ್ರ ನಂತರ ಹಸಿವು ಹೆಚ್ಚಾಗ್ತಾ ಇತ್ತು. ತಿನ್ನೋಕೆ ಏನಾದ್ರೂ ಸಿಕ್ಕರು ಸಾಕಲ್ಲ ಅಂತ ಪರದಾಡ್ತಾ ಇದ್ದೆ. ಆದ್ರೆ ಆಗ ಮನೆಯಲ್ಲಿ ತಿನ್ನೋದಕ್ಕೆ ನನ್ಗೆ ಗತಿಯೇ ಇರ್ಲಿಲ್ಲ. ಮತ್ತೆ ಈಗ ಮನೆಯಲ್ಲಿ ನನ್ಗೆ ಬೇಕು ಬೇಕಾಗಿದ್ದನ್ನೆಲ್ಲ ತಂದ್ಕೊಡೋಕೆ ಸಿದ್ಧರಿದ್ದಾರೆ. ಆದ್ರೆ ನನಗೆ ತಿನ್ನಬೇಕು ಅನ್ನಿಸ್ತಿಲ್ಲ. ಒಟ್ನಲ್ಲಿ ಒಂದು ರೀತಿಯ ವಿಚಿತ್ರ ಜೀವನ ನಂದು. ಆಗ್ಲೂ ಸಹ ನಾನು ನನ್ನ ಮನೆಯವ್ರ ಜೊತೆಗೆ ಹೆಚ್ಚಾಗಿ ಮಾತಾಡ್ತಾ ಇರ್ಲಿಲ್ಲ. ಏನಿದ್ರು ಅನುವಿನ ಜೊತೆ ಮಾತ್ರವೇ ನನ್ನ ಮಾತು. ನನ್ನ ಅಮ್ಮ ಮತ್ತೆ ಅಜ್ಜಿ ಏನೇ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು ಬೇಡ ಅನ್ನೋ ನಾನು ಅನುವಿನ ಮನೆಗೆ ಹೋಗಿ ಮಂಜುಳಾ ಆಂಟಿ ಕೈಯಿಂದ ತಿಂಡಿ ಮಾಡಿಸ್ಕೊಂಡು ತಿಂತಾ ಇದ್ದೆ. ಅದು ನನ್ನ ಮನೆವರೆಗೂ ತಿಳಿಲಿ ಅನ್ನೋ ಸಲುವಾಗಿಯೇ. ಹಾ, ಮತ್ತೊಂದು ವಿಷಯ ಏನು ಅಂದ್ರೆ, ಮದ್ವೆಗೆ ಮೊದಲು ನಾನು ಪ್ರಮೋದ್ಗೆ ಕೋಣ ಅಂಕಲ್ ಅಂದಿದ್ದು, ಅವನಿಗೆ ಜರ್ದಿದ್ದು ಬೈದಿದ್ದು, ನೋಡೋಕೆ ಎರಡು ಮಕ್ಳ ಅಪ್ಪನ ಹಾಗೆ ಇದಾನೆ ಅಂದಿದ್ದು ಎಲ್ಲಾ ವಿಷಯವನ್ನ ಅವನ್ ಬಳಿ ಹೇಳಿದ್ದು ಬೇರೆ ಯಾರು ಅಲ್ಲ, ನನ್ನ ಅಣ್ಣ. ಪ್ರಮೋದ್ ಅವನಿಗೆ ಕೆಲಸ ಕೊಡ್ಸೋ ಸಲುವಾಗಿ ಓಡಾಡುವಾಗ ಅವರಿಬ್ರು ಆತ್ಮೀಯರಾದಾಗ ಹೀಗೆ ಮಾತಾಡ್ತಿರ್ಬೇಕಾದ್ರೆ ನನ್ನ ಅಣ್ಣ ಆ ವಿಷಯವನ್ನ ತಮಾಷೆಯಾಗಿ ಹೇಳಿದ್ನಂತೆ. ಆದ್ರೆ ಪ್ರಮೋದ್ ಅದನ್ನ ಗಂಭೀರವಾಗಿ ಪರಿಗಣಿಸಿದ್ನಂತೆ. ಈ ವಿಷಯವನ್ನ ನನ್ನ ಅಣ್ಣನೇ ಹೇಳಿ ನನ್ನ ಬಳಿ ಕ್ಷಮೆ ಕೇಳಿದ್ದ. ತವರಿಗೆ ಬಂದು ಒಂದು ವಾರ ಕಳೆಯೋ ಹೊತ್ತಿಗೆ ಪ್ರಮೋದ್ ಮತ್ತೆ ಅವನ ಮನೆಯವರು ಒಂದಷ್ಟು ಸಂಬಂಧಿಕರ ಜೊತೆಗೆ ನಮ್ಮ ಮನೆಗೆ ಬಂದಿದ್ರು. ಅದೇನೋ ಅವ್ರ ಕಡೆ ಶಾಸ್ತ್ರ ಅಂತೆ, ಗಂಡಿನ ಮನೆಯವರು ಒಂದಷ್ಟು ತಿಂಡಿಯನ್ನೆಲ್ಲ ಮಾಡಿ ತಿನ್ಸಿ ತಾಯಿ ಮಗುವಿಗೆ ಹರಸೋ ಕಾರ್ಯಕ್ರಮ ಅಂತೆ ಅದು. ನನ್ಗೆ ಇಷ್ಟವಿಲ್ಲದೆ ಹೋದ್ರು ಸುಮ್ನೆ ಒಪ್ಕೊಂಡಿದ್ದೆ. ಅವ್ರು ಯಾರ ಜೊತೆಯೂ ನಾನು ಮಾತಾಡ್ಲಿಲ್ಲವಾದ್ರೂ ಕೀರ್ತನ ಆತ್ಮೀಯವಾಗಿ ಮಾತಾಡಿಸ್ದಾಗ ಒಂದೆರಡು ಮಾತಾಡಿ ಸುಮ್ನೆ ಆಗಿದ್ದೆ. ಮತ್ತೊಮ್ಮೆ ಅವರು ಕೊಟ್ಟ ಹಸಿರು ಬಣ್ಣದ ಹೊಸ ಸೀರೆಯನ್ನುಟ್ಟು ಅವ್ರೆದುರು ಕುಳಿತು ಒಂದಷ್ಟು ಶಾಸ್ತ್ರ ಮಾಡಿಸ್ಕೊಂಡು ಅವ್ರು ಕೊಡೋ ತಿಂಡಿಯನ್ನೆಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋ ಹೊತ್ತಿಗೆ ನನಗೆ ಸಣ್ಣದಾಗಿ ಸೊಂಟ ನೋವು ಕಾಣಿಸ್ಕೊಂಡಿತ್ತು. ಅದೇ ಸಮಯಕ್ಕೆ ಸರಿಯಾಗಿ ಪ್ರಮೋದ್, ಧನು ಒಂದ್ ನಿಮಿಷ ಬಾ ಇಲ್ಲಿ ಅಂತ ರೂಮಿಗೆ ಕರೆದಾಗ ಇಷ್ಟು ಹೊತ್ತು ಕಣ್ಣು ಮಿಟುಕಿಸ್ದೆ ನನ್ನನ್ನೇ ನೋಡ್ತಾ ಇದ್ದವನಿಗೆ ಈಗ ಯಾವ ಅವಸರವೋ, ನನಗ್ಯಾಕೋ ಹೊಟ್ಟೆ ನೋವಾಗ್ತಿದ್ಯಲ್ಲ ಅಂದ್ಕೊಂಡೆ. ಅವನ ಹಿಂದೆ ಹೋಗಿ ಏನು ಅಂದ್ರೆ ತಕ್ಷಣ ರೂಮಿನ ಬಾಗ್ಲು ಹಾಕ್ತವನು ನನ್ನ ಮೊಗದ ತುಂಬೆಲ್ಲ ಮುತ್ತಿಟ್ಟು ಬಲವಂತವಾಗಿ ತುಟಿಯನ್ನು ಆಕ್ರಮಿಸಿದ್ದು ಅಲ್ದೆ, ನೀನು ಬೇಕು ಅನ್ನಿಸ್ತಿದೆ ನನ್ಗೆ ಅಂತ ನನ್ನ ದೇಹದ ಮೇಲೆಲ್ಲ ಕೈ ಹರಿಬಿಟ್ಟಾಗ ಬೆದರಿದ ನಾನು ಅವನನ್ನ ಬಿರುಸಾಗಿ ತಳ್ಳಿ ಆಚೆಗೆ ಹೋಗಿದ್ದೆ. ಅಷ್ಟೊತ್ತಿಗಾಗ್ಲೇ ನನಗೆ ಹೊಟ್ಟೆ ಮತ್ತೆ ಸೊಂಟ ನೋವು ಜೋರಾಗಿತ್ತು. ಆದ್ರೆ ಅವ್ರು ಯಾರ ಬಳಿಯೂ ನನಗೆ ಹೊಟ್ಟೆ ನೋಯ್ತಾ ಇದೆ ಅಂತ ನಾನು ಹೇಳಲಿಲ್ಲ. ಯಾಕೆ ಅಂದ್ರೆ ಅವರೆಲ್ರಿಗೂ ನನ್ನ ಮೇಲೆ ಕೋಪ ಇತ್ತು. ಅಲ್ಲದೆ ನನ್ನ ಮಗು ಯಾರಿಗೂ ಬೇಡವಾದದ್ದು ಅನ್ನೋದು ನನಗೂ ಗೊತ್ತಿತ್ತು. ಒಂದ್ ವೇಳೆ ನನ್ನ ಮೇಲಿನ ಕೋಪಕ್ಕೆ, ನನ್ನ ಮಗುವಿನ ಮೇಲಿನ ದ್ವೇಷಕ್ಕೆ ಹೆರಿಗೆ ಮಾಡಿಸೋವಾಗ ನನ್ನ ಮಗುವನ್ನೇ ಸಾಯಿಸ್ಬಿಟ್ರೆ ಅನ್ನೋ ಭಯಕ್ಕೆ ಎಷ್ಟೇ ಹೊಟ್ಟೆ ನೋವ್ತಾ ಇದ್ರು ನಿಧಾನವಾಗಿ ಅನುವಿನ ಬಳಿ ಹೋಗಿ, ಅನು ನನ್ಗೆ ಹೊಟ್ಟೆ ನೋಯ್ತಿದೆ ಕಣೆ, ಆಸ್ಪತ್ರೆಗೆ ಹೋಗೋಣ, ನನ್ಗೆ ಇವ್ರ ಮೇಲೆ ನಂಬಿಕೆ ಇಲ್ಲ ಅಂದಾಗ, ಅನು ನೀನ್ ಹೇಳ್ತಾ ಇರೋದು ಸರಿಯಾಗೇ ಇದೆ ನಿವಿ, ಮೊದ್ಲೇ ಪ್ರಮೋದ್ ಮತ್ತವನ ಪೂರ್ತಿ ಕುಟುಂಬ ಇಲ್ಲೇ ಇದೆ, ಇವ್ರೆಲ್ರೂ ರಾಕ್ಷಸರು, ನೀನು 10 ನಿಮಿಷ ಸುಮ್ನೆ ಇರು, ನಾನು ಹೋಗಿ ಆಟೋನ ಕರ್ಕೊಂಡ್ ಬರ್ತೀನಿ, ಮೊದ್ಲು ನಾವಿಬ್ರೇ ಆಸ್ಪತ್ರೆಗೆ ಹೋಗೋಣ, ನಂತರ ಮನೆಯವರಿಗೆ ಕಾಲ್ ಮಾಡಿ ಹೇಳಿದ್ರೆ ಆಯ್ತು ಅಂದಾಗ ಒಪ್ಕೊಂಡ ನಾನು ಅವಳು ಹೇಳ್ದಂತೆಯೇ ಮಾಡಿದ್ದೆ. ಅವರೆಲ್ಲರೂ ಮನೆಯೊಳಗಡೆ ಇರುವಾಗ್ಲೇ ನಾನು ಅನು ಜೊತೆಗೆ ಮಾತಾಡ್ಬೇಕು ಅಂತ ಸುಳ್ಳು ಹೇಳಿ ಹೊರಗಡೆಗೆ ಬಂದವಳು ಅನು ಕರೆ ತಂದಿದ್ದ ಆಟೋ ಏರಿ ಅನುವಿನ ಅಮ್ಮನನ್ನ ಕರೆದು, ಆಂಟಿ ನನಗೆ ಹೊಟ್ಟೆ ನೋವು ಜಾಸ್ತಿ ಆಗಿದೆ, ಅದಕ್ಕೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ತಾ ಇದ್ದೀನಿ ಅಂತ ನನ್ನ ಅಮ್ಮನಿಗೆ ಹೇಳ್ಬಿಡಿ ಅಂದೆ. ಹಾಗೆ ಅನುವಿನ ಜೊತೆ ನಾನು ಆಸ್ಪತ್ರೆಗೆ ಹೋಗಿ ಹೊಟ್ಟೆ ನೋವು ಅಂತ ಹೇಳಿ ಅಡ್ಮಿಟ್ ಆಗೋ ಹೊತ್ತಿಗೆ ಪ್ರಮೋದ್ ಸೇರಿದಂತೆ ಎರಡೂ ಮನೆಯವರು ಬಂದು, ನಿನ್ಗೆ ಹೆರಿಗೆ ನೋವು ಬಂದ್ರೆ ನಮ್ ಹತ್ರ ಹೇಳೋದಕ್ಕೆ ಆಗ್ತಾ ಇರ್ಲಿಲ್ವಾ, ನಾವು ಕರ್ಕೊಂಡು ಬರ್ತಾ ಇರ್ಲಿಲ್ವಾ, ಹೀಗೆ ಒಬ್ಳೆ ಬಂದಿದ್ಯಾ, ಒಟ್ನಲ್ಲಿ ನಮ್ಮ ಮರ್ಯಾದಿನ ಕಳಿಯೋಕೆ ಕಾಯ್ತಾ ಇರ್ತೀಯ ಅಂತ ಗದ್ರಿದ್ರೆ ಯಾರಿಗೂ ಏನೊಂದು ಹೇಳದ ನಾನು, ಅನು ಪ್ಲೀಸ್ ನೀನು ಇಲ್ಲೇ ಇರೆ ಅಂತ ಮನ್ವಿ ಮಾಡಿದಾಗ ನನ್ಗೆ ಧೈರ್ಯ ಹೇಳಿದ್ಲು ಅನು. ಡಾಕ್ಟರ್ ನನ್ನ ಹಳೆಯ ಆರೋಗ್ಯ ತಪಾಸಣೆಯ ರಿಪೋರ್ಟ್ಗಳನ್ನ ಕೇಳಿದಾಗ ಎಲ್ಲವೂ ಮನೇಲಿದೆ ಅಂತ ಸುಳ್ಳು ಹೇಳಿದ ನಾನು ನನ್ನ ಮಗುವಿಗೆ ಜನ್ಮ ಕೊಡೋದಕ್ಕೆ ಸಿದ್ಧವಾಗಿದ್ದೆ. ಡಾಕ್ಟರ್ ಕೂಡ ಬಹಳ ಒಳ್ಳೆಯವರೇ ಇದ್ರು. ಹಾಗಾಗಿ ನನ್ಗೆ ಹೆಚ್ಚು ಬೈಲಿಲ್ಲ, ಬದಲಾಗಿ ಸಮಾಧಾನ ಮಾಡ್ತಾನೆ ಧೈರ್ಯ ಹೇಳ್ತಲೇ ಇದ್ರು. ಹೆರಿಗೆ ನೋವೆಂಬ ಆ ಯಾತನೆಯನ್ನ, ನೋವನ್ನ ವರ್ಣಿಸೋಕೆ ಅಸಾಧ್ಯ. ಅದನ್ನ ಅನುಭವಿಸಿದವರಿಗೆ ಮಾತ್ರವೇ ಗೊತ್ತು. ಅತಿಯಾದ ಹೊಟ್ಟೆ ನೋವು, ದೇಹದ ಮೂಳೆಗಳೆಲ್ಲ ಮುರಿದು ಹೋಗ್ತಾ ಇದೆಯೇನೋ ಅನ್ನುವಷ್ಟು ತೀವ್ರವಾದ ವೇದನೆ. ಏನೇ ಆದ್ರೂ ಸರಿಯೇ, ನನ್ನ ಮಗು ಭೂಮಿಗೆ ಬರಲೇಬೇಕು ಅನ್ನೋ ಹಠ ಎಲ್ಲವೂ ಸೇರಿ ಕೊನೆಗೂ ನನ್ನ ಮಗುವಿಗೆ ಜನ್ಮ ಕೊಟ್ಟಿದ್ದೆ ನಾನು. ಆದ್ರೆ ಮೊದಲ ಮಗುವಿಗೆ ಜನ್ಮ ಕೊಟ್ಟ 3 ನಿಮಿಷಕ್ಕೆಲ್ಲ ಮತ್ತೆ ನನಗೆ ಅದೇ ರೀತಿಯ ವೇದನೆ ಶುರುವಾಗಿ ಮತ್ತೊಂದು ಮಗುವಿಗೂ ಜನ್ಮ ಕೊಟ್ಟೆ. ಅಲ್ಲಿವರೆಗೂ ನನಗೆ ಗೊತ್ತಿರ್ಲಿಲ್ಲ ನನ್ನ ಹೊಟ್ಟೆಲಿರೋದು 2 ಮಕ್ಕಳು ಅನ್ನೋ ಸತ್ಯ.
ಕೊನೆಗೂ ನಾನು ಅವಳಿ ಜವಳಿ ಹೆಣ್ಣು ಮಕ್ಕಳ ತಾಯಿಯಾಗಿದ್ದೆ. ಇದುವರೆಗೂ ಬದುಕೋ ಸಲುವಾಗಿಯೇ ನನಗೆ ಒಂದು ನಿರೀಕ್ಷೆಯ ಸೆಲೆ ಇದೆ ಅನ್ನುತ್ತಾ ಇದ್ದವಳಿಗೆ ಈಗ ಎರಡೆರಡು ನಿರೀಕ್ಷೆಯ ಸೆಲೆಗಳು ಸಿಕ್ಕಿತ್ತು. ಜೊತೆಗೆ ಇನ್ನಾದ್ರೂ ನನ್ನ ಬದುಕು ಸರಿ ಹೋಗಬಹುದೇ ಅನ್ನೋ ಪುಟ್ಟ ನಿರೀಕ್ಷೆ ಕೂಡ ಹುಟ್ಟಿತ್ತು. ಮೊದಲು ನನ್ನ ಮಕ್ಕಳನ್ನ ನನಗೆ ತೋರಿಸಿದ ಡಾಕ್ಟರ್, ಅಬ್ಬಬ್ಬಾ ತುಂಬಾ ಮುದ್ದು ಮುದ್ದಾಗಿದ್ದಾರೆ ನಿನ್ ಮಕ್ಕಳು, ಹೋಗಿ ನಿನ್ ಮನೆಯವರಿಗೆ ಮಕ್ಕಳನ್ನ ತೋರ್ಸ್ ಬರ್ತೀನಿ ಅಂದಾಗ ಹೆರಿಗೆಯಾದ ಆಯಾಸದಲ್ಲಿಯೇ, ಮೇಡಮ್ ನನ್ನ ಮಕ್ಕಳನ್ನ ಮೊದಲು ನನ್ನ ಗೆಳತಿ ಅನುಗೆ ತೋರಿಸಿ, ಯಾಕಂದ್ರೆ ಇವತ್ತು ನಾನು ಮತ್ತೆ ನನ್ನ ಮಕ್ಕಳು ಜೀವಂತವಾಗಿ ಇರೋದಕ್ಕೆ ಅವಳೇ ಕಾರಣ ಎಂದ ನನ್ನ ಮಾತನ್ನ ಅರ್ಥೈಸಿಕೊಳ್ಳೋಕೆ ಆಗದಿದ್ರು ನಾನು ಹೇಳ್ದಂತೆಯೇ ಮಾಡಿದ್ರು ಆ ಡಾಕ್ಟರ್. ಕೆಲ ಹೊತ್ತಿನ ನಂತರ ಎಲ್ರ ಜೊತೆಯಲ್ಲಿ ಒಂದ್ ಮಗುವನ್ನ ಅನು, ಮತ್ತೊಂದು ಮಗುವನ್ನ ಕೀರ್ತನ ಹಿಡಿದು ವಾರ್ಡ್ ಒಳಗಡೆ ಬಂದು ಅಭಿನಂದನೆ ಹೇಳೋವಾಗ ಮಕ್ಕಳ ಮುಖವನ್ನ ನೋಡಿ ಪ್ರಮೋದ್ನ ಕಡೆಗೊಮ್ಮೆ ನೋಡಿದ್ದೆ ನಾನು. ಆ ಕ್ಷಣ ಅವನು ಸಹ ಮಕ್ಕಳನ್ನೊಮ್ಮೆ ನೋಡಿ ಮತ್ತೆ ನನ್ನನ್ನೇ ನೋಡ್ತಿದ್ದ. ಹಾಗೆ ನಮ್ಮಿಬ್ಬರ ನೋಟವು ಸಂಧಿಸಿದಾಗ ಒಂದ್ ಮಗುವನ್ನ ಮೆಲ್ಲಗೆ ಎತ್ಕೊಂಡ ಪ್ರಮೋದ್ನ ತಾಯಿ ಶಕುಂತಲಾ, ಈ ಎರಡೂ ಮಕ್ಕಳು ನಮ್ಮ ಪ್ರಮೋದ್ನನ್ನೇ ಹೊತ್ಕೊಂಡು ಹುಟ್ಟಿವೆ ಅನ್ಸುತ್ತೆ ಅಲ್ವಾ? ಎಲ್ಲವೂ ಅವನದ್ದೇ ಹೋಲಿಕೆ, ಮುಖ ಕೂಡ ಅವನ್ ಹಾಗೆಯೇ ಇದೆ, ಈ ಉದ್ದದ ಮೂಗು ಕೂಡ ಅವನದೇ ಹೋಲಿಕೆ, ಸಾಲದಕ್ಕೆ ಅವನ ಹೊಟ್ಟೆಯಲ್ಲಿರೋ ಹುಟ್ಟು ಮಚ್ಚೆ ಈ ಎರಡೂ ಮಕ್ಕಳಿಗೂ ಇವೆ. ಈಗ್ಲೇ ಈ ಮಚ್ಚೆಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಿವೆ ಅಂತ ನನ್ನ ಮಕ್ಕಳ ಹೊಟ್ಟೆ ಮೇಲಿದ್ದ ಹುಟ್ಟು ಮಚ್ಚೆಯನ್ನ ಸವರಿದಾಗ ಪ್ರಮೋದ್ನ ಅಪ್ಪ ಗಂಗಾಧರ್, ಹುಟ್ಟೋದು ಹುಟ್ಟುದ್ವು, ಹೆಣ್ಮಕ್ಳ ಬದಲು ಗಂಡಾಗಿದ್ರೆ ಚೆನ್ನಾಗಿರತ್ತೆ, ಈಗಾಗ್ಲೇ ಪ್ರಶಾಂತ್ಗೂ ಹೆಣ್ಮಗುವೇ ಇರೋದಲ್ವಾ, ಇವನಿಗಾದ್ರೂ ಗಂಡಾಗಿದ್ದಿದ್ರೆ ಚಂದ ಇರ್ತಾ ಇತ್ತು ಅಂದಾಗ ಮೊದಲು ಅವ್ರ ಮಾತಿಗೆ ಕೋಪ ಬಂದ್ರು. ಆದ್ರೂ ಹಿಂದೆಯೇ, ಹೌದು ನಿವೇದನ, ಗಂಡ್ಮಕ್ಳಾಗಿದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಈ ಪ್ರಪಂಚದಲ್ಲಿ ಹೆಣ್ಣಿಗೆ ಹೆಚ್ಚು ನೋವು ಕಣೆ ಎಂದು ನನ್ನ ಒಳ ಮನಸ್ಸು ನುಡಿದಿತ್ತು. ಅಷ್ಟಾದ್ರೂ ನನ್ನ ನೋಟ ಪ್ರಮೋದ್ನ ಮೇಲೆಯೇ ಇದ್ದಿದ್ದು. ಪ್ರಮೋದ್ ಕೂಡ ನನ್ನನ್ನೇ ನೋಡ್ತಾ ಇದ್ದ. ಇನ್ನಾದ್ರೂ ನನ್ ಬದುಕು ಸರಿ ಹೋಗ್ಬಹುದಾ ಅನ್ನೋ ಒಂದು ಪ್ರಶ್ನೆ ನನ್ನಲ್ಲೇ ಇತ್ತು. ಆದ್ರೆ ಆ ಪ್ರಶ್ನೆಗೆ ಉತ್ತರ ಅನ್ನೋವಂತೆ ಎಲ್ರೂ ಮಕ್ಕಳನ್ನ ಎತ್ತಿ ಮುದ್ದಾಡಿದ್ರು. ಪ್ರಮೋದ್ ಮಾತ್ರ ಮಕ್ಕಳನ್ನ ಮುಟ್ಲೂ ಇಲ್ಲ, ಮತ್ತೊಮ್ಮೆ ನೋಡ್ಲೂ ಇಲ್ಲ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಕತೆ ನಿಮ್ಗೆ ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಮಾಡಿ. ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ.